ನೀವು ನೋಡಿ, ಇಲ್ಲಿಂದ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸೋಮನಾಥ ದೇವಸ್ಥಾನ. ಮಂದಿರ ಓಪನ್ ಆಗಿದೆ, ಹೋಗಿ ಬರಂಬ. ಅಹಲ್ಯಬಾಯಿ ಸ್ಥಾಪನೆ ಮಾಡಿರುವಂಥ ದೇವಸ್ಥಾನ, ಹಳೆ ದೇವಸ್ಥಾನ ಇದು. ಬೆಳಗ್ಗೆ ಓಪನ್ ಆಗಿರಲಿಲ್ಲ, ಈಗ ಓಪನ್ ಆಗಿದೆ. ನೋಡ್ತಾ ಇದ್ದೀರಾ, ದರ್ಶನ ಮಾಡ್ಕೊಂಬರುವ.
આમ ચોટેગી બાપુ નીકળતે મશીનથી કાઢે તો નીકળે. ગાયનું દૂધ ભગવાનને ચડાવવા લઈ લો.
ಅಂದರೆ ಸೋಮನಾಥ ಮಂದಿರ ಸ್ಥಾಪನೆ ಹಾಕಿನ ಮೊದಲು ಇಲ್ಲೇ ಪೂಜೆ ಮಾಡಲ್ಪಡ್ತಿತ್ತು. ಕೆಳಗಡೆ ಹೋಗ್ಬೇಕು, ಕೆಳಗಡೆ ಹೋಗ್ಬೇಕು. ಅಹಲ್ಯಬಾಯಿಯಿಂದ ಸ್ಥಾಪನೆ ಆಗಿರುವಂಥ ಶಿವನ ದೇವಸ್ಥಾನ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿ ಒಂದು ಶಿವ ಇದನ್ ಬಾ. ಹಾಂ ನೋಡಿ, ಸೇಮ್ ಇದೇ ಥರ ಲಿಂಗ ಇರೋದು ಸೋಮನಾಥ ದೇವಾಲಯದಲ್ಲಿ. ಸೋಮನಾಥ ದೇವಾಲಯದಲ್ಲಿ ಸೇಮ್ ಹೀಗೆ ಶಿವಲಿಂಗ ಇರೋದನ್ನು ನಾವು ಕಾಣ್ತೀವಿ. ಇದೆಲ್ಲ ಇರೋದು
ನೋಡಿದ್ರ ನೀವು
ಏನು ಬೇಡ, ಸೇಮ್ ಇಷ್ಟೇ ದಪ್ಪ ಇದೆ ಸೋಮನಾಥ ದೇವರು.
ದೊಡ್ಡದು
ಇದಕ್ಕಿಂತ ಸ್ವಲ್ಪ ದೊಡ್ಡದಾಗತ್ತೆ ಸೋಮನಾಥದ್ದು, ಬಟ್ ಸೇಮ್ ಇದೆ ಲಿಂಗ.
ಬಳದರೆ
ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ.
ನಿಂತು ಮಾಡ್ಬೇಕಲ್ಲಿ ಹೈಟಿಗೆ.
ಹಾಂ, ಆದರೆ ಆದರೆ ಇಲ್ಲಿದೆ ಅಲ್ಲ, ಹಾಂ ಒಳ್ಳೆ ಸೈಜ್ ಇದೆ.
ಕೆಳಗಡೆ ಏನನ್ನ ಇದೆ? ಇಲ್ಲಲ್ಲ, ಕೆಳಗಡೆ ಹೋಗ್ಬೇಕು.
दूध चढ़ाओ, दूध चढ़ाओ, इधर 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 इधर।
ಹಾಂ, ಅಂದರೆ ಆ ಸ ಆ ದೇವಸ್ಥಾನ ಸ್ಥಾಪಕ ಸ್ಥಾಪನೆ ಹಾಕಿನ ಮೊದಲು ಇದೆ ಇಲ್ಲಿ ಬ ಪೂಜೆ ಆಗ್ತಿದ್ದಿದ್ದು.
ಹ್ಞೂ ಹ್ಞೂ
ಆದಮೇಲೆ ಅಲ್ಲಿ ಇಲ್ಲಿ ಫುಲ್ ಜನ ಅವಾಗ,
ಹ್ಞೂ.
ಇವಾಗ ಯಾರಿಲ್ಲ. ದೇವಸ್ಥಾನದ್ದು ಬಾರ್ಡ್ರ್ ಇದು, ಆ ಕಡೆಗೆ ದೇವಸ್ಥಾನ ಇರೋದು. ಈ ಕಡೆಗೆ ಹಳೆ ದೇವಸ್ಥಾನ, ಅಹಲ್ಯಬಾಯಿ ಸ್ಥಾಪನೆ ಮಾಡಿದ ದೇವಸ್ಥಾನ. ಅಂದರೆ ಈ ದೇವಸ್ಥಾನ ಪ್ರಾರಂಭಕ್ಕಿಂತ ಮೊದಲು ಇಲ್ಲೇ ಪೂಜೆ ನಡೀತಿತ್ತು ಮೊದಲೆಲ್ಲ. ನಂತರ ಹೊಸ ದೇವಸ್ಥಾನ ಇಲ್ಲಿ ಆಗಿದ್ದು.